Hi guys,
Hi guys, good morning. ಎಲ್ಲ ಏನು ಮಾಡ್ತಾಯಿದ್ದೀರಾ? ಕಾಫಿ ಆಯಿತಾ?
ಬೆಳಿಗ್ಗೆನೆ ರೊಟ್ಟಿ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಬೆಳಗ್ಗೆನೇ ಎದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದು ಎಲ್ಲರಿಗೂ ಕಾಫಿ ಕೊಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ.
ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಜೋಳದ ರೊಟ್ಟಿ. ರೊಟ್ಟಿ ಮಾಡಿಟ್ಕೊಂಡಿದ್ದೀನಿ, ಉಂಡೆ ಮಾಡಿಟ್ಟಿದ್ದೀನಿ.
ರೊಟ್ಟಿ ಎಣ್ಗಾಯಿ ಪಲ್ಯ.
ನೋಡಿ ಮೂವಿ ನೋಡ್ಕೊಂತ ರೊಟ್ಟಿ ಮಾಡ್ತಾ ಇದ್ದೀನಿ ಗಾಯ್ಸ್. ಸೇವಂತಿ ಮೂವಿ ಹಾಕಿದ್ದಾರೆ. ಜೋಳದ ರೊಟ್ಟಿ ರೆಡಿ. ನನ್ನ ಮಕ್ಕಳು ಕಾಯ್ತಾ ಇದ್ದಾರೆ ಜೋಳದ ರೊಟ್ಟಿ ತಿನ್ನೋಕ್ಕೆ. ನನ್ನ ಮಗಳು ಫಿಲಮ್ ನೋಡ್ತಾ ಇದ್ದಾಳೆ, ಟಿವಿ ನೋಡ್ಕೊತ ಕೂತಿದ್ದಾಳೆ. ನನ್ನ ಮಗ ಸೌದಿ ಎಲ್ಲ ಉಜ್ಜಿ ರೆಡಿ ಮಾಡಿಟ್ಟಿದ್ದಾನೆ ರೊಟ್ಟಿ ಸುಡೋಕ್ಕೆ.
ಈ ನನ್ನ ಮಗನಿಗೆ ಎಷ್ಟು ಧೈರ್ಯ ಇರಬೇಕು? ನಿನ್ನ ಮಗಳನ್ನ
ತಟ್ಕೊಂತ ಕೂತ್ಕೊಂಡ್ರೆ ಬೇಗ ಆಗಲ್ಲ ಅಂತ ಅಂದ್ಬಿಟ್ಟು ಪೈಪಲ್ಲಿ ಉಜ್ಬೋದು, ಲತ್ತಂಕೆಯಲ್ಲೂ ಉಜ್ಬೋದು, ಯಾವುದ್ರಲ್ಲಾದ್ರು ಉಜ್ಬೋದು.
ನನ್ನ ಮಗನೇ, ನೀನೇ ದೊಡ್ಡ ದೊರೆ ಮೊಮ್ಮಗ ಅನ್ಕೊಂಡಿದ್ಯಾ?
ನನ್ನ ಮಗ ಸೌದೆ ಎಲ್ಲ ಜೋಡಿಸಿಟ್ಟು ಒಲೆ ಎಲ್ಲ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾನೆ.
ತುಳಿದ್ರೆ ಭೂಮಿ ಒಳಗೊಟ್ಟಕ್ಯ.
ಅಮ್ಮ ಬಟ್ಟೆ ಒಗೆಯೋಕ್ಕೆ ಚಾನಲಿಗೆ ಬಕೆಟಲ್ಲಿ ಬಟ್ಟೆ ತುಂಬಿಟ್ಟಿದ್ದಾರೆ. ಇನ್ನೂ ಏನು ಕೆಲಸ ಆಗಿಲ್ಲ. ಬೆಳಿಗ್ಗೆನೇ ರೊಟ್ಟಿ ಮಾಡ್ಕೊತ ಕೂತಿದ್ದೀನಿ.
ಪುಟ್ಟರಾಜು,
ಇವತ್ತು ಇದನ್ನ ಕದ್ದೋನು ನಾಳೆ ಇನ್ನೊಂದನ್ನ ಕದಿಯಲ್ಲ ಅನ್ನೋದಕ್ಕೆ ಏನೋ ಗ್ಯಾರಂಟಿ? ಇನ್ನೊಂದು ಕ್ಷಣ ನಿಮ್ಮ ಮನೇಲಿ ಇರಬಾರ್ದು. ಹೋಗು, ಹೊರಟೋಗು.
ದೊಡ್ಡಮ್ಮ, ಹಂಗನ್ಬೇಡ ದೊಡ್ಡಮ್ಮ, ದೊಡ್ಡಮ್ಮ, ದೊಡ್ಡಮ್ಮ,
ಹೋಗು.
ನಮಗೋಸ್ಕರ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿರೋ ಸೇವಂತಿನ ಬಿಡಕ್ಕೆ ತಯಾರಾಗಿರುವಾಗ ನಿನಗೋಸ್ಕರ ಕಮ್ಮಿನೇ ಕಂಡ.
ನಾನು ಹೋಗೋಣ.
ಸೌದೆ ಎಲ್ಲ ರೆಡಿ ಐತೆ.
ನೀ ಹೆಂಗೆ
ಪಟ್ನ ಒಳ್ಳೆ ಪಟ್ನ ತಗೊಂಡೋಗ್ರಿ.
ಹಂಗೆ ನಿನ್ ಮನೆ ಬಿಟ್ಟು ಕಳಿಸ್ಬಿಟ್ಟು
ಹಾಂ, ಇದೆ ಇವನ್ನೆಲ್ಲ ಬಿಟ್ಟು ಹೋಗ್ರಿ. ಮರ ಒಂದು ಇದೆಲ್ಲ ಎಲ್ಲ ಇಲ್ಲೇ ಬಿಟ್ಟು ಹೋಗ್ರಿ. ಆ ಮರ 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 ಮಾತ್ರ ತಗೊಂಡೋಗ್ರಿ.
ದೊಡ್ಡಮ್ಮ.
ಚಿಕ್ಕ ರೊಟ್ಟಿ ತಟ್ಟಿದ್ರೆ ಹಿಂಜಲ್ಲ ಅಂತ ಅಂದ್ಬಿಟ್ಟು ಇವತ್ತು ಉಸ್ತಾ ಇದ್ದೀನಿ. ಅಂದರೆ ತುಂಬ ನೈಸ್ ಹಾಕ್ಕೊಟ್ಟಿದ್ದಾರೆ, ಜಿಟ್ಟಿದೆ ಹಿಟ್ಟು. ಹಾಗಾಗಿ ಉಜ್ಜೋಣ ಲಾಸ್ಟ್ ಒನ್ನು ಅಂತ ಉಜ್ತಾ ಇದ್ದೀನಿ. ಇದರಲ್ಲಿ ಉಜ್ಬೋದು, ಪೈಪಲ್ಲೂ ಕೂಡ ಉಜ್ಬೋದು. ನಮಗೆ ಯಾವ್ದು ಇಷ್ಟ ಬರುತ್ತೆ ಅದರಲ್ಲಿ ಉಜ್ಬೋದು. ಇದು ನನ್ನ ಮಕ್ಕಳಿಗೆ.
ನೈಟ್ ನಿದ್ದೆ ಮಾಡಿಲ್ಲ ಗಾಯ್ಸ್, ತುಂಬ ಕಾಲೆಲ್ಲ ನೋವ್ತಾ ಇತ್ತು ಅಂತ ಅಂದ್ಬಿಟ್ಟು ಇವಾಗ ನಿದ್ದೆ ಬರ್ತಾ ಇದೆ. ಇನ್ನೂ ಏನು ಕೆಲಸ ಆಗಿಲ್ಲ. ನನ್ನ ಮಗ ಕಸ ಹೊಡೆದು ಕೊಡ್ತೀನಿ ಅಂತ ಹೇಳಿದಾನೆ. ನನ್ನ ಮಗ ಕಸ ಹೊಡೆದು ಕೊಡ್ತಾನೆ, ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿಕೊಡ್ತಾನೆ. ಬಂದು ನೆಲ ಒರೆಸ್ತೀನಿ, ರೊಟ್ಟಿ ಬೇಯಿಸಿ. ನಮ್ಮಮ್ಮ ಬಟ್ಟೆ ಒಗೆಯೋಕೆ ಹೋಗಿದ್ದಾರೆ ಚಾನಲಿಗೆ. ನಲ್ಲಿಯಲ್ಲಿ ನೀರು ಬರ್ತಾಯಿದೆ, ಹಂಗಾದ್ರೂ ಕೂಡ ಅವರು ಚಾನಲಲ್ಲೇ ಜಾಸ್ತಿ ಒಗೆಯೋದು, ಹಾಗಾಗಿ ಚಾನಲಿಗೆ ಹೋಗಿದ್ದಾರೆ. ಚಾನಲೇನು ದೂರ ಇಲ್ಲ, ನಮ್ಮ ಅತ್ತಿಗೆ ಮನೆ ಹಿಂದ್ಗಡೆನೇ ಚಾನಲ್ಲು, ಎದುರುಗಡೆನೆ ಮನೆ ಎದುರುಗಡೆನೇ ಚಾನಲ್ ಇದೆ. ರೊಟ್ಟಿ ರೆಡಿಯಾಗಿದೆ, ಲಾಸ್ಟ್ ರೊಟ್ಟಿ ರೆಡಿಯಾಗಿದೆ. ಈಗ ನನ್ನ ಮಗ ಸೌದೆ ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ದಾನೆ ಅಡುಗೆ ಮನೆಯಲ್ಲಿ, ಬೇಯಿಸ್ಬೇಕಷ್ಟೇ. ರೊಟ್ಟಿ ಬೇಯಿಸಿ ನನ್ನ ಮಗ ಅಷ್ಟೊತ್ತಿಗೆ ಕಸ ಎಲ್ಲ ಹೊಡೆದು ಕ್ಲೀನ್ ಮಾಡಿರ್ತಾನೆ ಮನೇನ. ನೋಡಿ, ಇದೆಲ್ಲ ತೊಗೊಂಡೋಗಿ ಚಾನಲಿಗೆ ಕೊಟ್ಟು ಬರ್ತಾನೆ ತೊಳೆಯೋಕ್ಕೆ. ತೊಳೆಯೋದು ತುಂಬ ಇದೆ ನೋಡಿ, ಕೊಣಗೆನೂ ಇದೆ, ಕೊಣಗೆ ಇದು ಎರಡು ತೊಗೊಂಡೋಗಿ ತೊಳೆಯೋಕೆ ಕೊಟ್ಟು ಬರ್ತಾನೆ. ಗಗನ ಇಟ್ಟು ತಗೊಂಡೋಗಿ ಅಲ್ಲಿ ಇದಕ್ಕೆ ಹಾಕು, ಇದು ದೇವ್ರ ಮನೆ ಬಕೆಟ್ ಐತಲ್ಲ, ಆ ಬಕೆಟಿಗೆ ಹಾಕಿಟ್ಟು ಇಟ್ಟಿಷ್ಟು ಉಳಿದಿದೆ, ಇನ್ನೂ ಇದೆ,
ನಾನು ಊರೊಳಗಡೆ ಬಂದಾಗ ಒಬ್ಬ ಗಂಡಸನ ರಾಶಿ ಬೆಳೀತಾ ಇದ್ದಾನಲ್ಲ ಅಂತ ಆಶ್ಚರ್ಯ ಆಗಿತ್ತು.
ತುಂಬ ತೊಗೊಂಡಿದ್ದೆ ನಾನು. ನೀರು ರೆಡಿ ಮಾಡಿಟ್ಟಿದ್ದೀನಿ. ರೊಟ್ಟಿ ಬೇಯ್ಸಕ್ಕೆ ಬೇಕಲ್ಲ, ರೊಟ್ಟಿಗೆ ಹಚ್ಚೋಕ್ಕೆ.
ಊರೊಳಗೆ ಬಂದ್ಮೇಲೆ ನಿನ್ ಲವಲವಿಕೆ ನೋಡಿ ನಂಗೆ ತುಂಬಾ ಇಷ್ಟ ಆಯ್ತು.
ನಮ್ಮಮ್ಮ ಬಟ್ಟೆ ಎಲ್ಲ ತೆಗ್ದಿಟ್ಟಿದೆ, ಎಲ್ಲ ಜೋಡಿಸಿಟ್ಟಿದ್ದಾರೆ. ಏನೇನು ಜೋಡಿಸಿದಾರೆ ಗೊತ್ತಿಲ್ಲ, ಹೋಗಿ ನೋಡೋಣ ಬನ್ನಿ.
ನೀನ್ ಮಾತಾಡಲ್ಲ ಅಂತ ಗೊತ್ತಾದ.
ನೋಡಿ ಗೈಸ್, ಎಲ್ಲ ನಮ್ಮಮ್ಮ ಹೆಂಗೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ರೊಟ್ಟಿ ಸುಡೋಕ್ಕೆ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ, ಯಾರಿಗೂ ಏನೂ ಕಾಣಬಾರ್ದಂತ ಅಂದ್ಬಿಟ್ಟು. ನೋಡಿ ನನ್ನ ಮಗ ಸೈಕಲೆಲ್ಲ ಫುಲ್ ಹಾಳಾಗಿದೆ, ಸೈಕಲ್ ಕೊಡಿಸ್ಬೇಕು ಅವನಿಗೆ. ನಮ್ಮಮ್ಮ ಚಾನಲಲ್ಲಿ ಬಟ್ಟೆ ತೊಳಿತಾ ಇದ್ದಾರೆ. ನನ್ನ ಮಗಳು ತೋರಿಸ್ತೀನಿ ತಡೀರಿ, ಕಂಡಿ ಒಳಗಡೆ ತೋರಿಸ್ತೀನಿ ಹೇಗೆ ಬಟ್ಟೆ ಒಗಿತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಅಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದಾನೆ ನೋಡಿ ಗೈಸ್, ಎಲ್ಲ ರೆಡಿ ಮಾಡಿಟ್ಟಿದ್ದಾನೆ. ನೀರು ಸಹಿತ ರೊಟ್ಟಿ ತಂದು ಕೊಟ್ಟಿದ್ದಾನೆ. ಅಷ್ಟು ಒಲೆ ಹಚ್ಚಬೇಕು. ನೀರು ಸೌದೆ ಜೋಡಿಸಿದ ನನ್ನ ಮಗ. ಬನ್ನಿ, ನಮ್ಮಮ್ಮ ನಮ್ಮ ಮಗಳು ಏನು ಮಾಡ್ತಾರೆ ನೋಡಿ ಬನ್ನಿ. ಬಟ್ಟೆ ಒಗಿತಾ ಇದ್ದಾರೆ. ನನ್ನ ಮಗಳಿಗೆ ಮನೇಲಿ ಕೆಲಸ ಮಾಡುವಂತೆ ಕೈ ಗಾಯ ಆಗಿದೆ ಹಂಗೆ ಹಿಂಗೆ ಅಂತಾರೆ. ಈಗ ನೋಡಿದರೆ ಚಾನಲಲ್ಲಿ ಬಟ್ಟೆ ಒಗಿತಾ ಇದ್ದಾಳೆ. ನೀರಲ್ಲಿ ಆಟ ಆಡೋದಂದ್ರೆ ಅವಳಿಗೆ ತುಂಬ ಇಷ್ಟ. ಒಲೆ ಹಚ್ಚೋಣ ಬನ್ನಿ ಎಲ್ಲರೂ ಸೇರಿ. ನನ್ನ ಮಗ ಪೇಪರು ಎಲ್ಲ ಜೋಡಿಸಿಟ್ಟಿದ್ದಾನೆ ಒಲೆ ಹಚ್ಚೋಕ್ಕೆ. ಈ ಡ್ರಿಪ್ ಸಹಿತ ಜೋಡಿಸಿಟ್ಟಿದ್ದಾನೆ ನೋಡಿ.
ಅಡಿಕೆ ಹಾಳಿದೆ, ಅದನ್ನು ಇಡೋಣ, ಬೇಗ ಹತ್ಕೊಳುತ್ತೆ. ಇದು ಕರೆಂಟ್ ಒಲೆ ಅಂತಾರಲ್ಲ ಅದು ಅಲ್ಲ ಗಗನ? ನನ್ನ ಮಗ ಎಲ್ಲ ಎಲ್ಲ ಜೋಡಿಸಿಟ್ಟಿದ್ದಾನೆ. ಸೌದಿ ಒಂದು ಸೌದಿ ಬಿಟ್ಟಿಲ್ಲ, ಎಲ್ಲ ಜೋಡಿಸಿಟ್ಟಿದ್ದಾನೆ. ಸ್ವಲ್ಪ ಕ್ಯಾಮ್ರಾ ಕಡೆ ಇಡೋಣ. ಒಲೆ ಹತ್ಕೋಬೇಕಲ್ವಾ, ಒಲೆ ಹತ್ಕೊಂಡ್ರೆ ಚೆನ್ನಾಗಿ ಉರಿಯುತ್ತೆ. ಬೇಗ ಬೇಗ ಬೇಯಿಸಿ.
ನಾ ಇದು ಮಾಡ.
ಚಾರ್ಜ್ ಹಾಕಿಲ್ಲ ಮೊನ್ನೆ.
ಅಜ್ಜಿ ಏನಾಗಲ್ಲ ಏನಾಗಲ್ಲ, ಹಂಗೆ ಅಂತ ಅಂದ್ರೆ ಹಂಗೆ ಇಟ್ಟೆ. ಅಲ್ಲಿ ಹತ್ತೈತೆ, ಈ ಕಡೆ ಹತ್ತೈತೆ,
ಅಡಿಕೆ ಹಾಳಿ ಹತ್ತಿತ್ತು. ಇವಾಗ ಒಲೆ ಉರಿತಿದೆ. ಇಲ್ಲಿ ನೋಡಿ ಫ್ರೆಂಡ್, ನನ್ನ ಮಕ್ಕಳೆಲ್ಲ ಕಾಣ್ತಾರೆ ಕಂಡಿ ಒಳಗಡೆ. ದಿನ ಮಾಡೋರಿಗೆ ಈಸಿ ಇದು, ನಾವು ಅಪರೂಪ ಮಾಡೋರಿಗೆ ಕಷ್ಟ ಇದು. ನಮ್ಮಮ್ಮ ನಿನ್ನೆ ಜೋಳ ಹಾಕಿಸ್ಕೊಂಡ್ಬಂದಿದ್ರು. ತುಂಬ ದಿನ ಆಗಿತ್ತು ಜೋಳ ರೊಟ್ಟಿ ತಿಂದರೆ, ಹಾಗಾಗಿ ಜೋಳದ ರೊಟ್ಟಿ ಮಾಡೋಣ ಬೆಳಗ್ಗೆನೇ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಸೀದಾ ಅಡುಗೆ ಮನೆಗೆ ಬಂದು ರೊಟ್ಟಿ ಮಾಡೋಣ, ನಾಳೆ ಹೋಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ರೊಟ್ಟಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ರೊಟ್ಟಿ ಮಾಡಿ ಎಣ್ಗಾಯಿ ಪಲ್ಯ ರೆಡಿ ಇದೆ. ರೊಟ್ಟಿ ಬೇಯಿಸಿ ಎಲ್ಲರಿಗೂ ಸರ್ವ್ ಮಾಡೋದಷ್ಟೇ ಬಾಕಿ. ತಟ್ಲೂಬೋದು, ಉಜ್ಜಬೋದು, ನಮಗೆ ಹೆಂಗೆ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಬೋದು. ಹಿಟ್ಟು ಸ್ವಲ್ಪ ಜಿಟ್ಟು ಅಂದರೆ ತುಂಬ ಸ್ಮೂತಾಗಿ ಕೊಟ್ಟಿದ್ದಾರೆ, ತರಿ ತರಿ ಹಾಕಿಲ್ಲ, ನೈಸಾಗಿ ರುಬ್ಬಿದಾರಲ್ಲ, ಹಾಗಾಗಿ ನಾನಿವತ್ತು ಉಜ್ಜಿದ್ದೀನಿ. ಉಜ್ಜಿ ಬೇಯಿಸೋಣ ಅಂತ ಅಂದ್ಬಿಟ್ಟು.
ಇವತ್ತು ಬೆಳಗ್ಗೆ ತಿಂಡಿ ಏನು ಮಾಡೋದು ಅನ್ನೋದು ಚಿಂತೆ ಆಗಿಬಿಟ್ಟಿತ್ತು. ನಮ್ಮಮ್ಮ ಹಿಟ್ಟು ಹಾಕಿಸ್ಕೊಬಂದ್ರ ರೊಟ್ಟಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಐಡಿಯಾ ಮಾಡಿದೆ. ದಪ್ಪ ಆಗಿಬಿಟ್ಟಿದೆ ರೊಟ್ಟಿ ಸ್ವಲ್ಪ. ಟಿವಿ ನೋಡ್ಕೊತ ಉಸ್ತಾ ಇದ್ನ, ಹಂಗಾಗಿ ದಪ್ಪ ಆಗಿಬಿಟ್ಟಿದೆ. ಟಿವಿ ನೋಡ್ಕೊತ ಕುತ್ಕೊಂಡ್ರೆ ಯಾವುದೂ ಕೆಲಸನೇ ಆಗಲ್ಲ. ನಮ್ಮ ಮನೆಯವ್ರು ತೋಟಕ್ಕೆ ಹೋಗಿದ್ದಾರೆ. ತೋಟದಿಂದ ಬರೋಷ್ಟೊತ್ತಿಗೆ ತಿಂಡಿ ರೆಡಿಯಾಗಿರುತ್ತೆ. ಅವರು ಸ್ನಾನ ಮಾಡ್ಕೊಂಡು ತಿಂದು, ಹಬ್ಬ ಬೇರೆ, ಇಲ್ಲೆಲ್ಲ ಹಬ್ಬ ವಾತಾವರಣ ಇರಲ್ಲ. ಯಾಕಂದರೆ ಇಲ್ಲಿ ಜಾಸ್ತಿ ನಮ್ಮ ಕ್ಯಾಸ್ಟವ್ರು ಇಲ್ಲ, ಬರೀ ಬೇರೆ ಬೇರೆ ಕ್ಯಾಸ್ಟವ್ರು ಇದ್ದಾರೆ. ಕುರುಬರು ಮನೆ ಅಂದರೆ ಒಂದೇ ಇಲ್ಲಿರೋದು. ಮತ್ತು ಅಗ್ರದಳ್ಳಿ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ನಮ್ಮ ತೋಟದಿಂದ, ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಎಲ್ಲ ಜನನೂ ಇದ್ದಾರೆ, ಅಲ್ಲೂ ಕೂಡ ಕುರುಬರೆಲ್ಲ ಇದ್ದಾರೆ. ಅಂದರೆ ಅಲ್ಲಿ ನಮ್ಮಮ್ಮನ ತವ್ರ ಮನೆ ಅದು. ಇದು ಅಗ್ರದಳ್ಳಿ ಕ್ಯಾಂಪು, ಅಗ್ರದಳ್ಳಿ ನಮ್ಮಮ್ಮನ ತವ್ರ ಮನೆ. ನನ್ನ ಮಗ ಬಂದ. ಕಸ ಹೊಡ್ದೇನಪ್ಪ? ಹೊಡ್ದೈತೆ, ಎಲ್ಲ ಕ್ಲೀನ್ ಮಾಡಿದ್ಯಾ? ಮಂಚದ ಮೇಲೆ ಇದು ಮಡ್ಚಿದ್ಯಾ ಬೆಡ್ಶೀಟು ರೂಮಲ್ಲಿ? ಮಡ್ಚಿಟ್ಯಾ?
ರೂಮಲ್ಲ.
ಹ್ಞೂ, ಮಡ್ಚಿಡ್ ಮನೆ. ನನ್ನ ಮಗ ಎಲ್ಲ ಕಸ ಹೊಡೆದು ಬಂದಿದ್ದಾನೆ. ಅಡುಗೆ ಮನೆ, ಅಡುಗೆ ಮನೆ ಗುಡ್ಸಪ್ಪ.
ಅಡುಗೆ ಮನೆ ಲಾಸ್ಟಿಗೆ ಬಿಡ್ತೀನಿ.
ಎಲ್ಲರ ಮನೆಗೂ ಹೆಣ್ಮಕ್ಳು ಹೆಲ್ಪ್ ಮಾಡಿದ್ರೆ ತಾಯರಿಗೆ, ನಮ್ಮ ಮನೇಲಿ ಎಲ್ಲ ಉಲ್ಟಾ. ನನ್ನ ಮಗ ನಂಗೆ ತುಂಬ ಹೆಲ್ಪ್ ಮಾಡ್ತಾನೆ, ಕಸ ಗುಡಿಸ್ಕೊಡ್ತಾನೆ. ನನ್ನ ಮಗಳು ಅಪರೂಪಕ್ಕೆ ಪಾತ್ರೆ ತೊಳಿತಾಳೆ. ಏನಾದ್ರು ಕೆಲಸ ಮಾಡ್ತಾಯಿದ್ರೆ ಅವನು ಬಂದು ಮಾಡ್ತಾನೆ. ನೋಡಿ, ರೊಟ್ಟಿ ಮಾಡೋಕ್ಕೆ ಎಲ್ಲ ಸೌದೆ ಎಲ್ಲ ಜೋಡಿಸಿ ಹಂಚೆಲ್ಲ ಇಟ್ಟು ಪ್ರತಿಯೊಂದು ನನ್ನ ಮಗನೇ ಮಾಡಿರೋದಿಲ್ಲ. ಅವ್ರಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ತುಪ್ಪ ಹಾಕ್ಕೊಂಡು ತಿಂತಾರೆ. ತುಪ್ಪ ಹಾಕ್ಕೊಂಡು, ಖಾರದ ಪುಡಿ ಅಂದರೆ ಅದು ಚಟ್ನಿ, ಶೇಂಗಾ ಪುಡಿ. ಶೇಂಗಾ ಪುಡಿ ಇದ್ದರೆ ತಿಂತಾರೆ ಹಾಕ್ಕೊಂಡು, ಇಲ್ಲಾಂದರೆ ಬರೀ ತುಪ್ಪ ಹಾಕ್ಕೊಂಡು ತಿಂತಾರೆ.
ಜಾಸ್ತಿ ಆಗಿ ಸ್ವಲ್ಪ.
ಹೇಳ್ಬಿಟ್ಟೆ ಜಾಸ್ತಿ ಆಗಿತ್ತು ಅಂತ. ಯಾಕೋ ಹೇಳಿಲ್ವಲ್ಲ ಅಂತ.